ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಕೆಲವೊಬ್ಬರು ನಮಗೆ ಪರ್ಸನಲಿ ರಿಕ್ವೆಸ್ಟ್ ಮಾಡಿದರು, ಸರ್ 2-3 ಅಟೆಂಪ್ಟ್ಸ್ ಆದರೂ ಕೂಡ TET clear ಮಾಡಲಿಕ್ಕೆ ಆಗ್ತಾ ಇಲ್ಲ ಸರ್, ನಾವು ಓದೋದ್ರಲ್ಲಿ ಏನಾದರೂ ಎಡವುತ್ತಾ ಇದೀವಾ ಅಥವಾ ಏನಾದರೂ ಬದಲಾವಣೆ ಬೇಕಾ ಸರ್ ಓದೋದ್ರಲ್ಲಿ ಅಂತಂದು ಪರ್ಸನಲಿ ಕೇಳಿದರು. ಸೊ ಇದರ ಒಂದು ವಿಷಯದ ಬಗ್ಗೆ ನಾವು ಈಗಾಗಲೇ ಸಕ್ಸಸ್ ಆಗಿರೋ ನಮ್ಮ ಫ್ರೆಂಡ್ ಜೊತೆ ಡಿಸ್ಕಷನ್ ಮಾಡಿದ್ವಿ. ಆ ಡಿಸ್ಕಸ್ಸಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ ನಾವು ಕಲೆಕ್ಟ್ ಮಾಡ್ತಾ ಹೋದ್ವಿ, ಏನು ಕಾರಣಗಳು ಇರ್ಬೋದು ಅಂತಂದು. ಈ ಕಾರಣಗಳು ಏನನ್ನೋದ್ರ ಬಗ್ಗೆ ನಾವೀಗ ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ TETಯಲ್ಲಿ ಪದೇ ಪದೇ ಸೋಲಿಕ್ಕೆ ಕಾರಣಗಳೇನು? ಫಸ್ಟ್ ಒನ್ ಬಂದ್ಬಿಟ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಕ್ಲಿಷ್ಟತೆಯ ಮಟ್ಟ ಹೆಚ್ಚಿರುವುದು. ಅಂದರೆ 2014ರಲ್ಲಿ TET ಆರಂಭ ಆಯಿತು. 2014ಗೂ 2024ಗೂ ನಾವು ಕಂಪೇರ್ ಮಾಡಿ ನೋಡಿದಾಗ ಪ್ರಶ್ನೆ ಪತ್ರಿಕೆಯ ಮಟ್ಟದಲ್ಲಿ ಭಾಳಷ್ಟು ಬದಲಾವಣೆ ಆಗಿದೆ. ಎಷ್ಟರ ಮಟ್ಟಿಗೆ ಅಂತಂದರೆ, ಹಿಂದೆ ಜಸ್ಟ್ ಒಬ್ಬ ಯಾವ್ರೇಜ್ ನಾಲೆಜ್ ಇರೋ ವ್ಯಕ್ತಿ ಜಸ್ಟ್ ಒಂದು 2-3 ಟೈಮ್ಸ್ ಹೋಗಿ ಓದಿ ಹೋಗಿ ಅಟೆಂಡ್ ಮಾಡಿದ್ರು ಕೂಡ ಎಲಿಜಿಬಲ್ ಆಗಿ ಹೊರಗೆ ಬರೋ ಸಾಧ್ಯತೆ ಇತ್ತು. ಬಟ್ ಈಗ ಹಾರ್ಡ್ ವರ್ಕ್ ಇರಲಾರ್ದೆ TET eligible ಆಗೋದು ಭಾಳಷ್ಟು ಕಷ್ಟ. ಅದಕ್ಕೆ ಯಾವ ಥರ ಬದಲಾವಣೆ ಆಗಿದೆ ಕ್ಲಿಷ್ಟತೆಯ ಮಟ್ಟ ಅಂತೇಳಿ ಒಂದೆರಡು ಪೇಪರ್ಸ್ನ ನಾನು ಉದಾಹರಣೆ ಕೊಟ್ಟಿದ್ದೀನಿ, ಅದರಲ್ಲಿ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ, ನೋಡೋಣ. ಈಗ ಇದು 2015ರ ಪ್ರಶ್ನೆ ಪತ್ರಿಕೆ. ಇಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಜಸ್ಟ್ ನಾವು ನೋಡ್ತಾ ಹೋಗೋಣ. ಇಲ್ಲಿ ಕೇವಲ ಒನ್ ಲೈನರ್ ಕ್ವಶನ್ಸ್ ಇದಾವೆ. ಇವೆಲ್ಲವೂ ಕೂಡ ಡೈರೆಕ್ಟ್ ಕ್ವಶನ್ಸ್. ಇಲ್ಲಿ ಎನಲೈಟಿಕ್ ಆಗಿ ಯಾವ ಪ್ರಶ್ನೆನೂ ಕೇಳಿಲ್ಲ. ಎಲ್ಲವೂ ಕೂಡ ನಾವೇನು ನಮ್ಮ B.Ed D.Ed syllabus ಇತ್ತಲ್ಲ, ಅದರಲ್ಲಿ ಬಂದಿರುವಂತಹ ನೇರವಾದ ಪ್ರಶ್ನೆಗಳಿವೆ. ಇಲ್ಲಿ ಎಲ್ಲಿಯೂ ಕೂಡ ನಾವು ಕ್ರಿಟಿಕಲ್ ಆಗಿ ಥಿಂಕ್ ಮಾಡುವಂಥ ಕ್ವಶನ್ಸೇ ಇಲ್ಲ. ಇಲ್ಲಿ ಫಾರ್ ಎಕ್ಸಾಂಪಲ್ ಈ ಹಂತವನ್ನು ಬೆಳವಣಿಗೆಯ ಬುಗ್ಗೆ ಎಂದು ಕರೆಯುವರು, ಇವೆಲ್ಲವೂ ಕೂಡ ಡೈರೆಕ್ಟ್ ಕ್ವಶನ್. ಮತ್ತೆ ಮಾನಸಿಕ ವಯಸ್ಸು 15 ಇರುವ ಓರ್ವ ಹುಡುಗಿಯ IQ 125 ಇದ್ರೆ ಅವರ ದೈಹಿಕ ವಯಸ್ಸು ಎಷ್ಟು, ಇವೆಲ್ಲವುಗಳನ್ನು ಕೂಡ ನಾವು B.Ed D.Edಗಳಲ್ಲಿ ಓದಿದೀವಿ. ಸೊ ಇವೆಲ್ಲವೂ ಕೂಡ ಡೈರೆಕ್ಟ್ ಕ್ವಶನ್ಸ್ ಇದಾವೆ. ಸೊ ಹಾಗಾಗಿ ಇಲ್ಲಿ ಯಾವುದು ಕೂಡ ನಾವು ಯೋಚನೆ ಮಾಡೋಂಥ ಪ್ರಶ್ನೆಗಳೇ ಇಲ್ಲ. ಬಟ್ ಈಗಿನ ಪ್ರಶ್ನೆಗಳಲ್ಲಿ ನಾವು ಕೆಲವೊಂದಿಷ್ಟು ಬದಲಾವಣೆ ನೋಡಿದ್ರೆ, ಇದು 2022 ಕ್ವಶನ್ ಪೇಪರ್ ಇದು. ಇಲ್ಲಿ ಕ್ವಶನ್ ಪೇಪರ್ ಕ್ವಶನ್ ಲೈನ್ ಕೂಡ ಇಲ್ಲಿ ಜಾಸ್ತಿ ಆಗಿರೋದನ್ನ ನಾವು ಅಬ್ಸರ್ವ್ ಮಾಡ್ಬೋದು. ಮತ್ತೆ ಇಲ್ಲಿ ಯೋಚನೆ ಮಾಡಬೇಕಾಗತ್ತೆ, ಯಾವುದೇ ಒಂದು ಉತ್ತರ ಕೊಡಬೇಕಾದ್ರೂ ಕೂಡ ನಾವಿಲ್ಲಿ ಡೈರೆಕ್ಟ್ ಆಗಿ ಆನ್ಸರ್ ಮಾಡೋ ಸ್ಥಿತಿಯಲ್ಲೇ ಇಲ್ಲ. ಪ್ರತಿಯೊಂದನ್ನು ಕೂಡ ನಾವು 2-3 ಸಲ ಯೋಚನೆ ಮಾಡಲೇಬೇಕು. ಸೊ ಅಷ್ಟರ ಮಟ್ಟಿಗೆ ಇಲ್ಲಿ ಬದಲಾವಣೆ ಆಗಿರೋದನ್ನ ನೋಡ್ಬೋದು. ಇಲ್ಲಿದೆ ನೋಡ್ರಿ, ವೈವಿಧ್ಯಮಯ ವಿದ್ಯಾರ್ಥಿಗಳಿರುವ ಒಳಗೊಳ್ಳುವ ತರಗತಿಯಲ್ಲಿ ಸಹಕಾರಿ ಕಲಿವು ಮತ್ತು ಸಮವರ್ತಿ ಕಲಿಕೆಯನ್ನ ಈ ಅಂಶಗಳ ಮೂಲಕ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಇದು ಎಷ್ಟು ಡಿಫಿಕಲ್ಟ್ ಆಗ್ತಾ ಇದೆ ಅಂತಂದ್ರೆ, ನಾವು ಈ ಒನ್ ವಾಮದೇವಪ್ಪ ಬುಕ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಬುಕ್ ರೆಫರ್ ಮಾಡಿದ್ರು ಕೂಡ ಯೋಚನೆ ಮಾಡುವಲ್ಲಿ ನಾವು ಎಲ್ಲೋ ಎಡವ್ತಾ ಇದೀವಿ. ಎಲ್ಲವೂ ಕೂಡ ನಿಯರೆಸ್ಟ್ ಆಪ್ಷನ್ಸೇ ಕಾಣಿಸುತ್ತೆ. ಒಂದನೇ ಆಪ್ಷನ್ ಸರಿ, ಎರಡನೇ ಆಪ್ಷನ್ ಸರಿ, ಪ್ರತಿಯೊಂದು ಕೂಡ ಸರಿನೇ ಅನ್ಸುತ್ತೆ. ಬಟ್ ನಾವು ಏನೋ ಒಂದು ಆಗಿ ಬರ್ತೀವಿ, ಕೊನೆಗೆ ಆ ರಿಸಲ್ಟ್ ಬಂದ್ಮೇಲೆ ನಮಗೆ ನಿರಾಶೆ ಆಗಿರುತ್ತೆ. ಸೊ ಆಗಿಲ್ಲ ಇದು, ಓ ನೆಕ್ಸ್ಟ್ ಟೈಮ್ ಬೆಟರ್ ಲಕ್ ಅನ್ನೋ ಮಟ್ಟಿಗೆ ನಾವು ಬರ್ತಾ ಇದೀವಿ. ಸೊ ಹಾಗಾಗಿ ಪ್ರಶ್ನೆಗಳ ಮಟ್ಟ ಕ್ಲಿಷ್ಟತೆ ಹೆಚ್ಚಾಗಿರೋದ್ರಿಂದ ನಾವು ಓದಿನ ಕಡೆ ಜಾಸ್ತಿ ಗಮನ ಕೊಡಲೇಬೇಕು. ಇನ್ನು ಎರಡನೇದಾಗಿ ಮಾಡಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಹಳೆ ಪ್ರಶ್ನೆ ಪತ್ರಿಕೆಯನ್ನ ನಾವು ಕಂಪಲ್ಸರಿ ನೋಡಲೇಬೇಕು. ಯಾಕಂದ್ರೆ ಅಲ್ಲೇ ನಮಗೆ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಇನ್ನು ಎರಡನೇ ಅಂಶ ನಾವು ಏನಂತ ನೋಡೋದಾದ್ರೆ, ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನೆಗಳ ಅರ್ಥವಾಗದೇ ಇರೋದು. ಅಂದ್ರೆ ಹಿಂದೆ ನಾನು ಜಸ್ಟ್ ಈಗ ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನೆ ಪತ್ರಿಕೆನೇ ತೋರಿಸಿದ್ದೆ ನಿಮ್ಗೆ. ಹಿಂದಿನ ಪ್ರಶ್ನೆ ಪತ್ರಿಕೆ ಅಂದ್ರೆ 2014ರಿಂದ 2018 ಅಥವಾ 19ರವರೆಗೂ ಕೂಡ ಎಲ್ಲವೂ ಡೈರೆಕ್ಟ್ ಕ್ವಶನ್ಸೇ ಇದಾವೆ. ಬಟ್ ಆಫ್ಟರ್ 2019 ನಾವು ಯಾವುದೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರೆ ಅಲ್ಲಿ ಬರುವಂತ ಕೆಲವೊಂದು ವರ್ಡ್ಸ್ ಅರ್ಥ ಆಗ್ತಾನೆ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಅಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಬದಲಾವಣೆ ಆಗಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಒಂದು ಪ್ರಶ್ನೆ ನನಗೆ ಒಂದು ಕ್ವಶನ್ ಪೇಪರ್ ಮಾತ್ರ ಸಿಕ್ತು ರೀಸೆಂಟ್ ಆಗಿರೋದು. ಇಲ್ಲಿ 77ನೇ ಪ್ರಶ್ನೆ ನೋಡಿ, ಒಳಗೊಳ್ಳುವ ಶಿಕ್ಷಣದ ಪರಿಕಲ್ಪನೆ, ಇದು ಸ್ವಲ್ಪ ನಾವು ಯೋಚನೆ ಮಾಡುವಂಥದ್ದೇ. ನೆಕ್ಸ್ಟ್ 78ನೇ ಪ್ರಶ್ನೆ ಕೂಡ, ತನ್ನ ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಮೂಡಿಸುವ ಕ್ರಿಯಾತ್ಮಕ ಪದ್ಧತಿಗಳನ್ನು ಸಂಶೋಧಿಸುವ ಮತ್ತು ಅನ್ವಯಿಸುವ ಸಾಮರ್ಥ್ಯ ಒಬ್ಬ ಶಿಕ್ಷಕರಿಗಿದೆ. ಇದು ಸೂಚಿಸುವುದು ಅವರ ಒಂದು ಕ್ರಿಯಾಶೀಲತೆ. ನೆಕ್ಸ್ಟ್ ಇವುಗಳಲ್ಲಿ ಯಾವುದು ಡಿಸ್ಲೆಕ್ಸಿಯಾದ ಒಂದು ಲಕ್ಷಣವಲ್ಲ. ಹಿಂದೆ ಏನಂದ್ರೆ ಡಿಸ್ಲೆಕ್ಸಿಯಾ ಅಂದ್ರೆ ಏನಂತೇಳಿ ಅಷ್ಟೇ ಕೇಳ್ತಾ ಇದ್ರು. ಬಟ್ ಇವಾಗ ಡಿಸ್ಲೆಕ್ಸಿಯಾದ ಲಕ್ಷಣಗಳು ಏನಂತೇಳಿ ಕೇಳ್ತಾ ಇದ್ರು. ಸೊ ಈ ತರ ಪ್ರಶ್ನೆಗಳು ಬಹಳಷ್ಟು ಡಿಫಿಕಲ್ಟ್ ಆಗ್ತಾ ಇರೋದ್ರಿಂದ ನಾವಲ್ಲಿ ಅಂದ್ರೆ ಆ ಕ್ವಶನ್ಗೆ ಆನ್ಸರ್ ಮಾಡೋದ್ರಲ್ಲಿ ಸ್ವಲ್ಪ ಎಡವ್ತಾ ಇದೀವಿ. ಸೊ ಹಾಗಾಗಿ ನಾವು ಶೈಕ್ಷಣಿಕ ಮನೋವಿಜ್ಞಾನಕ್ಕೂ ಕೂಡ ಬಹಳಷ್ಟು ಎಫರ್ಟ್ಸ್ ಹಾಕ್ಲೇಬೇಕು. ಇಲ್ಲಿ ಮೇನ್ ಸೋರ್ಸ್ ನಮ್ಗೆ ಏನ್ ಸಿಗುತ್ತಪ್ಪ ಅಂತಂದ್ರೆ, ನಾವು ಥಿಯರಿ ಓದ್ತಾ ಹೋಗಿವಿ ಅಂತಂದ್ರೆ ಅಲ್ಲಿ ಆನ್ಸರ್ ಮಾಡೋದು ಕಷ್ಟ. ಸೊ ಹಾಗಾಗಿ ಓಲ್ಡ್ ಕ್ವಶನ್ ಪೇಪರ್ ಏನು ಅನಾಲಿಸಿಸ್ ಮಾಡಿದ್ರಲ್ಲ, ಫಾರ್ ಎಕ್ಸಾಂಪಲ್ ಲಕ್ಷ್ಮಣ್ ಗಡೇಕರ್, ಬೇರೆ ಬೇರೆ ಬುಕ್ಸ್ ನಾವು ನೋಡ್ತಾ ಇದೀವಿ. ಇವಾಗ ಮಾರ್ಕೆಟಲ್ಲಿ ಸಾಕಷ್ಟು ಬುಕ್ಸ್ ಇದಾವೆ. ಸೊ ಆ ಬುಕ್ಸ್ನ ತಗೊಂಡು ನಾವು ಓಲ್ಡ್ ಕ್ವಶನ್ ಪೇಪರ್ ನಾವ್ ಏನಾದ್ರು ಓದಿದ್ರೆ ನನ್ಗನ್ಸಿರೋ ಮಟ್ಟಿಗೆ 50 to 75% of ಸೈಕಾಲಜಿಯನ್ನ ನಾವು ಅಲ್ಲೇ ಕವರ್ ಮಾಡ್ಬೋದು ಅಂತೇಳಿ ನಂಗೆ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಎಕ್ಸ್ಪ್ಲೇನ್ ಕೂಡ ಒಂದಿಷ್ಟು ಕೊಟ್ಟಿದ್ರೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಾವು ಅದನ್ನ ಪಿಕಪ್ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಇಂಗ್ಲಿಷ್ ಪತ್ರಿಕೆಯಲ್ಲಿ ಕಡಿಮೆ ಅಂಕ ಬರ್ತಾ ಇರೋದು. ನಮ್ಗೆಲ್ಲರಿಗೂ ಕೂಡ ಒಂದು ತೊಂದರೆ ಏನಪ್ಪಾ ಅಂತಂದ್ರೆ, ಕನ್ನಡ ಸ್ಕೋರ್ ಮಾಡ್ತೀವಿ, ಸೈಕಾಲಜಿ ಸ್ವಲ್ಪ ಯಾವ್ರೇಜ್ ಮಟ್ಟಕ್ಕೆ ಬರುತ್ತೆ. ಅಂದರೆ 30 ಕ್ವಶನ್ಸ್ ಇದ್ದರೆ ಮಿನಿಮಮ್ 15 ಟು 18ವರೆಗೂ ನಾವು ತಲುಪ್ತೀವಿ, ಅದ್ರ ಮೇಲೆ ಹೋಗೋಕೆ ಆಗ್ತಾ ಇಲ್ಲ. ಇನ್ನು ಸೋಷಿಯಲ್ ಸೈನ್ಸಲ್ಲಿ 60 ಮಾರ್ಕ್ಸಲ್ಲಿ 45ವರೆಗೂ ರೀಚ್ ಆಗುತ್ತೆ. ಸೊ ಇಷ್ಟಾದರೂ ಕೂಡ ಎಲಿಜಿಬಲ್ ಆಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿ ನಮಗೆ ಜಾಸ್ತಿ ಪೆಟ್ಟು ಕೊಡ್ತಾ ಇರೋದು ಯಾವುದು ಅಂತಂದರೆ ಇಂಗ್ಲೀಷು. ಯಾಕೆ ಇಂಗ್ಲೀಷು ನಮಗೆ ಸ್ವಲ್ಪ ಡಿಫಿಕಲ್ಟ್ ಅಂತೇಳಿ ನಾವು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಇಂಗ್ಲೀಷು ಡಿಫಿಕಲ್ಟು, ಅದನ್ನು ನಾವು ಮಾಡೋಕ್ಕಾಗಲ್ಲ. ಸೊ ಆ ಒಂದು ರೀಸನಿಂದ ಅಲ್ಲಿ ಸ್ಕೋರ್ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಟ್ಯಾಕಲ್ ಮಾಡಲಿಕ್ಕೆ ನಮಗೆ ಇರೋ ಆಪ್ಷನ್ ಅಂತಂದರೆ ಓಲ್ಡ್ ಕ್ವಶನ್ ಪೇಪರ್ ನೋಡೋದು, ಜಸ್ಟ್ ಗ್ರಾಮರ್ಗಳನ್ನ ನಾವು ಗ್ರಾಮರ್ ಟಾಪಿಕ್ಸ್ ಏನಿದಾವಲ್ಲ ಅವುಗಳನ್ನ ಅಬ್ಸರ್ವ್ ಮಾಡ್ತಾ ಹೋಗೋದು. ನೆಕ್ಸ್ಟ್ ಇನ್ನೊಂದು ಏನಂತಂದರೆ ಈ ಪ್ಯಾಸೇಜ್ ಓಲ್ಡ್ ಕ್ವಶನ್ ಪೇಪರಲ್ಲಿ ಏನು ಪ್ಯಾಸೇಜ್ ಕೊಟ್ಟಿರ್ತಾರಲ್ಲ ಅವುಗಳ ಹತ್ರ ಆನ್ಸರ್ನ ನಾವು ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಹೋಗ್ಬೋದು. ಅಂದರೆ ಒಂದು ಪ್ಯಾರಾಗ್ರಾಫ್ ಕೊಡ್ತಾರೆ, ಅದರಲ್ಲಿ 5 ಕ್ವಶನ್ಸ್ ರೈಸ್ ಆಗಿರುತ್ತೆ. ಸೊ ಆ ಥರ ಒಂದು ಪ್ಯಾಸೇಜ್ಗಳನ್ನು ನಾವು ಪ್ರಿಪೇರ್ ಮಾಡ್ತಾ ಹೋದಾಗ, ಅಂದರೆ ಜಸ್ಟ್ ನಾವು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ಅಲ್ಲಿ ಒಂದಿಷ್ಟು ನಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇಂಗ್ಲೀಷ್ನ ನಾವು ನೆಗ್ಲಿಜೆನ್ಸಿ ಮಾಡೋದೇ ಬೇಡ. ಇವಾಗ ನೋಡ್ರಿ, ಸೋಷಿಯಲ್ ಇಷ್ಟ ಅಂತಂದು ಫುಲ್ಲು ಸೋಷಿಯಲ್ ಓದ್ತಾ ಹೋಗ್ತೀವಿ, ಸೈನ್ಸ್ ಇಷ್ಟ ಅಂತಂದು ಫುಲ್ಲು ಸೈನ್ಸ್ ಓದ್ತಾ ಹೋಗ್ತಾರೆ. ಬಟ್ ಇಂಗ್ಲೀಷನ್ನ ಎಲ್ಲರೂ ಅವಾಯ್ಡ್ ಮಾಡ್ತಾರೆ, ಯಾವುದು ನಮಗೆ ಬರಲ್ಲ ಬಿಡು ಅಂತಂದು ಅದನ್ನು ಬಿಡ್ತಾ ಹೋಗ್ತಾರೆ. ನಮಗೆ ಅದೇ ಪೆಟ್ಟು ಕೊಡುತ್ತೆ. ಅಂದರೆ 30 ಮಾರ್ಕ್ಸಲ್ಲಿ ಮಿನಿಮಮ್ 10, 12, ಕೆಲವೊಬ್ರು 10 ಬಿಲೋ ಕೂಡ ಬರ್ತಾ ಇದೆ. ಸೊ ಅಲ್ಲಿ ಏನಾದರೂ ನಾವು 10 ಆ್ಯಾವ್ರೇಜ್ 10 ಬರೋರು ಏನಾದರೂ 15 ಟು 18ವರೆಗೂ ನಾವು ಅಲ್ಲಿ ತಗೊಂಡೋಗಿವಿ ಅಂತಂದರೆ ಇಲ್ಲಿ ಬೇರೆ ಸಬ್ಜೆಕ್ಟಲ್ಲಿ ಕೂಡ ಒಂದೆರಡು ಅಂಶ ಮಾರ್ಕ್ಸ್ ಕಡಿಮೆ ಆದರೂ ಕೂಡ ನಾವು ಎಲಿಜಿಬಲ್ವರೆಗೂ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಜಸ್ಟ್ ನಾವು ಯೋಚನೆ ಮಾಡೋದಾದರೆ ಕನ್ನಡ 30 ಮಾರ್ಕ್ಸಿಗಿರುತ್ತೆ. ಆ 30 ಮಾರ್ಕ್ಸಲ್ಲಿ ನಾವು ಹೆಚ್ಚು ಕಡಿಮೆ 25 ಟು 28ವರೆಗೂ ಹೋಗ್ತಾ ಹೋಗ್ತೀವಿ. ಜಸ್ಟ್ 25 ತಗೋಣ. ಇಲ್ಲಿ ಇಂಗ್ಲೀಷ್ ಪೇಪರಲ್ಲಿ ಏನಾದರೂ 10 ಮಾರ್ಕ್ಸ್ ತಗೊಳ್ಳೋರು ಏನಾದರೂ 15ರಿಂದ 18 ಮಾರ್ಕ್ಸ್ ತಗೊಂಡ್ರು ಅಂತಂದರೆ 15 ಇಡೋಣ. ನೆಕ್ಸ್ಟ್ ಸೈಕಾಲಜಿಯಲ್ಲಿ ಮಹಾ ಅಂದರೆ 18ರಿಂದ ತಗೊಳ್ತಾ ಇದ್ದಾರೆ, ಅಲ್ಲೇನಾದರೂ 25ಕ್ಕೂ ಹೋಗಿ 25. ಇನ್ನು ನೆಕ್ಸ್ಟು ಸೋಷಿಯಲ್ ಸೈನ್ಸ್ 60 ಮಾರ್ಕ್ಸಲ್ಲಿ 45 ತೊಗೊಳ್ತಿದ್ದೀವಲ್ಲ, ಅಲ್ಲಿ ಏನಾದರೂ 50+ ಹೋಗಿದೆ ಅಂತಂದರೆ ನಮ್ಮ ಸ್ಕೋರು ಡೆಫಿನೆಟ್ಲಿ ನಾವು ಜಾಸ್ತಿ ಮಾಡ್ತಾ ಹೋಗ್ಬೋದು. 50, 75, 100, 115 ಅಂದರೆ ಈ ರೀತಿ ನಾವು ಸ್ಕೋರು ಟೇಬಲ್ ಹಾಕ್ಕೊಂಡಾಗ ನಾವಿಷ್ಟು ಸ್ಕೋರ್ ಮಾಡ್ಬೋದು. ಸೊ ಈ ರೀತಿ ನಾವು ಓದಿದ್ರೆ ಬೆಟ್ರ್ ಅಂತೇಳಿ ನನ್ಗನ್ಸುತ್ತೆ. ಇನ್ನು ನೆಕ್ಸ್ಟ್ ಬೋಧನಾಶಾಸ್ತ್ರ ಪಠ್ಯವಸ್ತು ನಿಖರವಾಗಿ ನಮಗೆ ಸಿಗ್ತಾ ಇಲ್ಲ. ಯಾಕಂತಂದರೆ ನಾವು ಬಿ ಎಡಲ್ಲಿ ಓದೋ ಟೈಮಲ್ಲಿ ಅಂದರೆ ಕೆಲವೊಬ್ಬರು ಬಿ ಎಡ್ ರೀಸೆಂಟ್ ಆಗಿದ್ರೆ ಅಲ್ಲಿ ಬೋಧನಾ ಏನು ಮೆಥಡಾಲಜಿ ಇತ್ತಲ್ಲ ಅದು ನಮಗೆ ಒಂದಿಷ್ಟು ನೆನಪಿರುತ್ತೆ, ಓಕೆ. ಬಟ್ ಲಾಂಗ್ ಗ್ಯಾಪ್ ಏನೋ ಆಗಿರುತ್ತಲ್ಲ ಅಂಥವ್ರಿಗೆ ಇದು ಟ್ಯಾಕಲ್ ಮಾಡಲಿಕ್ಕೆ ಆಗಲ್ಲ ಆ ಪ್ರಶ್ನೆಗಳನ್ನ. ಸೊ ಅವ್ರು ಏನು ಮಾಡ್ಬೇಕಂತಂದರೆ ಅಫ್ಕೋರ್ಸ್ ಅಲ್ಲಿರೋ ಮೇನ್ ಸೋರ್ಸ್ ಅಂತಂದರೆ ನಮ್ಗೆ ಓಲ್ಡ್ ಕ್ವಶನ್ ಪೇಪರು, ಅಲ್ಲಿ ಕೆಲವೊಂದು ಕ್ವಶನ್ಸ್ ರಿಪೀಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಇವಾಗ 2014 ನಾವು ಇಲ್ಲಿವರೆಗೂ ನೋಡಿದರೆ, ಸಾರಿ 2014 ಸಾರಿ, 2014ರಿಂದ ನಾವು ಇಲ್ಲಿವರೆಗೂ ನೋಡಿದರೆ ಹೆಚ್ಚು ಕಡಿಮೆ ಒಂದು 10 ಕ್ವಶನ್ ಪೇಪರ್ ಸಿಗುತ್ತೆ. 10 ಕ್ವಶನ್ ಪೇಪರ್, ಪೇಪರ್ 1, ಪೇಪರ್ 2, 10 ಕ್ವಶನ್ ಅಂದರೆ 20 ಕ್ವಶನ್ ಪೇಪರ್ ಸಿಗ್ತಾ ಹೋಗುತ್ತೆ. ಆ 20 ಕ್ವಶನ್ ಪೇಪರಲ್ಲಿ ನಮಗೆ ಮಿನಿಮಮ್ ಒಂದು 10ರಿಂದ 15 ಪ್ರಶ್ನೆಗಳಾದ್ರಲ್ಲಿ ನಮ್ಗೆ ಸಿಗ್ತಾ ಹೋಗುತ್ತೆ. ಇನ್ನೂ ಒಂದು 15 ಪ್ರಶ್ನೆಗಳಲ್ಲಿ ನಾವು ಯೋಚನೆ ಮಾಡಿ ಹಾಕ್ತಾ ಹೋದ್ರೂ ಕೂಡ ಅಲ್ಲಿ ಬೋಧನಾಶಾಸ್ತ್ರದಲ್ಲಿ ಹೆಚ್ಚು ಕಡಿಮೆ ಅಂದರೆ ಕನ್ನಡದಲ್ಲಿ ಒಂದು 10 ಪ್ರಶ್ನೆ ಬರುತ್ತೆ, ಸಮಾಜ ವಿಜ್ಞಾನದಲ್ಲಿ 15 ಪ್ರಶ್ನೆ, 25 ಪ್ರಶ್ನೆ, ಪ್ಲಸ್ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಒಂದು 10 ಪ್ರಶ್ನೆ ಅಂತ ತಿಳ್ಕೊಳ್ರಿ. 35 ಪ್ರಶ್ನೆಗಳಲ್ಲಿ ಹೆಚ್ಚು ಕಡಿಮೆ ನಾವು 25ರಿಂದ 30 ಪ್ರಶ್ನೆಗಳಿಗೂ ನಾವು ಉತ್ತರ ಕೊಡ್ಬೋದು. ನೆಕ್ಸ್ಟು ಅತಿಯಾದ ಆತ್ಮವಿಶ್ವಾಸ ಹೆಂಗಂತಂದ್ರೆ ನೋಟಿಫಿಕೇಶನ್ ಆಗುತ್ತೆ. ನೋಟಿಫಿಕೇಶನ್ ಆದಮೇಲೆ ಹಾಲ್ ಟಿಕೆಟ್ ಬಿಟ್ಟ ಮೇಲೆ ನಾವೆಲ್ಲ ಡಿಸೈಡ್ ಮಾಡ್ಕೊತೀವಿ, ಏನು ನನಗೆ ಕನ್ನಡದಲ್ಲಿ 30ಕ್ಕೆ 28 ಬರುತ್ತೆ, ಇಂಗ್ಲೀಷಲ್ಲಿ 30ಕ್ಕೆ 15ರಿಂದ 20 ಬರುತ್ತೆ, ಸೈಕಾಲಜಿಯಲ್ಲಿ 25 ಬರುತ್ತೆ, ಇನ್ನು ಸಮಾಜ ವಿಜ್ಞಾನದಲ್ಲಿ 60ಕ್ಕೆ 55 ಬರುತ್ತೆ ಅಂತೇಳಿ ಬಿಫೋರ್ ನಾವು ಡಿಸೈಡ್ ಮಾಡ್ಕೊಂಡ್ಬಿಡ್ತೀವಿ, ಮೈಂಡಲ್ಲಿ ಫಿಕ್ಸ್ ಆಗ್ತೀವಿ, ಓದೋದೇ ಇಲ್ಲ, ಅವೆಲ್ಲ ನಾವು ಓದಿದ ಪಾಠಗಳು ಅದರಲ್ಲಿ ಏನೂ ಇಲ್ಲ. ಸೊ ಈ ಥರ ನಾವು ನೆಗ್ಲಿಜೆನ್ಸಿ ಮಾಡ್ತಾ ಓದಂಗೆಲ್ಲ ಏನಾಗುತ್ತೆ, ಕೊನೆಗೆ ಓದೋದನ್ನೇ ಬಿಟ್ಟು ಡೈರೆಕ್ಟಾಗಿ ನಾವು ಎಕ್ಸಾಮ್ ಹಾಲ್ಗೆ ಹೋಗ್ತೀವಿ. ಸೊ ಇಲ್ಲೇನು ಕಾನ್ಫಿಡೆನ್ಸ್ ಇರುತ್ತಲ್ಲ, ನಾವು ಅಂದ್ಕೊಂಡಿರ್ತೀವಲ್ಲ ಬಿಫೋರು ಆರಾಮ್ ನಾನು 100 ಕ್ರಾಸ್ ಮಾಡ್ತೀನಿ ಅಂತಂದು, ಅಲ್ಲಿ ಎಕ್ಸಾಮ್ ಕ್ವಶನ್ ಪೇಪರ್ ನೋಡಿದ ಮೇಲೆ ಅದೆಲ್ಲವೂ ಕೂಡ ಮೀಟರ್ ಡೌನ್ ಆಗಿಬಿಡುತ್ತೆ. ಸೊ ಹಂಗಾಗಿ ಆತ್ಮವಿಶ್ವಾಸ ಇರಬೇಕು, ಅತಿಯಾಗಿ ಬೇಡ. ಸೊ ಓದ್ಲಾರ್ದೇ ನಾವು ಎಕ್ಸಾಮ್ಗೆ ಹೋಗಿ ನಾನು ಪಾಸ್ ಆಗ್ತೀನಿ ಅಂತಂದರೆ ಅದು ಕಷ್ಟ. ಸೊ ಹಂಗಾಗಿ ದಯವಿಟ್ಟು ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳಿ, ಆದರೆ ಅತಿಯಾದ ಆತ್ಮವಿಶ್ವಾಸ ಬೇಡ. ಓದ್ಲಾರ್ದೇ ನಾನು ಎಕ್ಸಾಮ್ ಪಾಸ್ ಮಾಡ್ತೀನಿ ಅನ್ನೋ ವಿಚಾರಕ್ಕೆ ಬೇಡ. ನೆಕ್ಸ್ಟ್, ಸಿದ್ಧತೆ ಇಲ್ಲದೆ ಪರೀಕ್ಷೆಗೆ ಹಾಜರಾಗೋದು. ಓದ್ದೇನೆ ಇದೆ, ಜಸ್ಟ್ ಎರಡು ಅಂಶಗಳು ಈಕ್ವಲ್ ಅನಿಸುತ್ತೆ ಇಲ್ಲಿ. ಯಾವುದೇ ಪ್ರಿಪ್ರೇಷನ್ ಇರಲಾರ್ದೆ ಅಪ್ಲಿಕೇಶನ್ ಹಾಕೋದು, ಬಿಟ್ಬಿಡೋದು, ಡೈರೆಕ್ಟ್ ಹೋಗೋದು, ಇಲ್ಲಿ ಸಾಕಷ್ಟು ಜನ ಪೆಟ್ಟು ತಿಂದಿರೋದು ಕೂಡ ಇದೆ. ಇನ್ನು ಎಲಿಜಿಬಲ್ ಅಂತ ನಾವು ಬಂದಾಗ ಜಸ್ಟ್ ಎಲಿಜಿಬಲ್ ತಗೊಂಡು ಏನು ಮಾಡೋದು, 82 ತಗೊಂಡು ಎಲಿಜಿಬಲ್ ಆಗ್ತಾರೆ ಕೆಟಗರಿಯಲ್ಲಿರೋರು, ಇನ್ನು 90+ ತಗೊಂಡು ಜನರಲ್ ಇರೋರು ಎಲಿಜಿಬಲ್ ಆಗ್ತಾರೆ. ಬಟ್ ಇದು GPTಗೆ ಅಷ್ಟು ನಾರ್ಮಲ್ ಎಲಿಜಿಬಲ್ ಆದರೆ ಸಾಕಾಗುತ್ತಾ? GPTಯಲ್ಲಿ ನಾವು ಏನಾದರೂ ಜಾಬ್ ತಗೋಬೇಕಂತಂದ್ರೆ ನಾರ್ಮಲ್ ಎಲಿಜಿಬಲ್ ಅಂದರೆ PST ಅಥವಾ GPTಯಲ್ಲಿ ಎರಡರಲ್ಲೂ ಕೂಡ ಜಸ್ಟ್ ಎಲಿಜಿಬಲ್ ಆದರೆ ನಮಗೆ ಅಲ್ಲಿ ವೇಟೇಜಲ್ಲಿ ನಮಗೆ ಸ್ಕೋರ್ ಸಿಗುತ್ತಾ ಅಂತಂದರೆ ಸಿಗೋದು ಕಷ್ಟ. ಯಾಕಂದರೆ ಈಗಾಗಲೇ ಎಷ್ಟೋ ಫಾರ್ವರ್ಡ್ ನೀಟಾಗಿ ಓದಿರೋರು, ನನಗೆ ನನ್ನ ಒಂದು ಅಬ್ಸರ್ವೇಷನಲ್ಲಿ ನಾನೊಂದು ತಿಳ್ಕೊಂಡಿರೋ ಪ್ರಕಾರ ಭಾಳಷ್ಟು ಜನದ್ದು 120ರವರೆಗೂ ಹೋಗಿರೋದನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. 120ವರೆಗೂ ಕೂಡ TETಯಲ್ಲಿ ರೀಚ್ ಆಗಿದ್ದಾರೆ. ಸೊ ಇವ್ರ ಮುಂದೆ ನಾವೇನಾದರೂ ಜಸ್ಟ್ 90 ಇಲ್ಲ 95ರವರೆಗೂ ಹೋಗಿ ಬಂದರೂ ಕೂಡ ಅವ್ರಿಗೆ ಕಾಂಪಿಟೇಷನ್ ಮಾಡಲಿಕ್ಕೆ ನಮಗೆ ಮುಂದೆ ಸಾಧ್ಯ ಆಗದೇ ಇರ್ಬೋದು. ಸೊ ಆ ಒಂದು ಕಾರಣಕ್ಕೆ ನಾವು ಸ್ಕೋರ್ ಮಾಡ್ಕೊಳ್ಳೋದು ಭಾಳ ಉತ್ತಮ ಅಂತೇಳಿ ನಾ ಹೇಳ್ತಾ ಹೋಗ್ತೀನಿ.
ಸೊ ಈ ಎಲ್ಲ ಅಂಶಗಳಿಂದ ನಾವು ಎಲ್ಲೋ ಎಡವುತ್ತಾ ಇದ್ದೀವಿ. ಈ ಇಷ್ಟು ಅಂಶಗಳ ಬಗ್ಗೆ ನಾವೇನಾದ್ರೂ ಗಮನಿಸಿದ ಸ್ವಲ್ಪ ವರ್ಕ್ ಮಾಡಿದರೆ ನಾವು ಡೆಫಿನೆಟ್ಲಿ ಕ್ಲಿಯರ್ ಮಾಡ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೆಕ್ಸ್ಟು ಇಲ್ಲಿ ನೋಡ್ಬೋದು, ಬಿಫೋರ್ ಅಂದರೆ ಇದು 2015 ಕ್ವಶನ್ ಪೇಪರ್, ಇದು 2015 social science question paper. ಇಲ್ಲೆಲ್ಲವೂ ಕೂಡ ಭಾಳಷ್ಟು ಈಸಿ ಕ್ವಶನ್ಸೇ ಇದ್ದಾವೆ. ಇಲ್ಲಿ ಯಾವ ಕೂಡ ಹೇಳಿಕೆ ರೂಪದಲ್ಲಿ ಇಲ್ಲ, ಮತ್ತು ಎ ಸರಿ ಬಿ ತಪ್ಪು ಆ ಥರ ಯಾವ ಕೂಡ ಅಷ್ಟು ಇಲ್ಲ. ಒಂದು ಅಥವಾ ಎರಡು ಪ್ರಶ್ನೆಗಳು ಇದ್ದಿರ್ಬೋದು. ಬಟ್ ಆಫ್ಟರ್ ಏನು 2019 ಬರುತ್ತಲ್ಲ, 2019 ನಂತರ ಬಂದಿರೋ ಪ್ರಶ್ನೆಗಳು ಇಲ್ಲಿ ಕೊಟ್ಟಿದೆ ನೋಡ್ರಿ. ಕೊಟ್ಟಿರುವ ಹೇಳಿಕೆಯನ್ನು ಓದಿ ಸರಿಯಾದ ಉತ್ತರವನ್ನು ಆರಿಸಿ ಅಂತೇಳಿ ಇಲ್ಲಿ ಪ್ರತಿಪಾದನೆ ಕೊಟ್ಟಿದ್ದಾನೆ ಮತ್ತು ಸಮರ್ಥನೆ. ಇಂಥ ಪ್ರಶ್ನೆಗಳು ಬಂದಾಗ ಬಹಳಷ್ಟು ಗೊಂದಲಕ್ಕೆ ಒಳಗಾಗ್ತೀವಿ. ನಮ್ಮ ಮಾರ್ಕ್ಸ್ ಪ್ರತಿಯೊಂದು ಅಂಕಗಳನ್ನ ಕಳ್ಕೊಳ್ತಾ ಇರೋದು ಕೂಡ ಈ ಒಂದು ಹೇಳಿಕೆ ರೂಪದ ಪ್ರಶ್ನೆಗಳಲ್ಲಿಯೇ ನಾವು ಅಂಕಗಳನ್ನ ಕಳೆದುಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ಓಲ್ಡ್ ಕ್ವಶನ್ ಪೇಪರನ್ನು ನಾವು ರೆಫರ್ ಮಾಡಿ ಒಂದಿಷ್ಟು ಎಲ್ಲ ಸಿಲೆಬಸ್ನ ಪರ್ಫೆಕ್ಟ್ ಆದಾಗ ಮಾತ್ರ ನಾವು ಇಂಥ ಪ್ರಶ್ನೆಗಳನ್ನ ಟ್ಯಾಕಲ್ ಮಾಡಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಯಾರು ಕೂಡ ನೆಗ್ಲಿಜೆನ್ಸಿ ಮಾಡಲಾರ್ದಂಗೆ ಓಲ್ಡ್ ಕ್ವಶನ್ ಪೇಪರ್ನ ದಯವಿಟ್ಟು ಪ್ರಿಪೇರ್ ಮಾಡಿ, ಅದೊಂದೇ ನಿಮಗೆ ಯಶಸ್ಸಿನ ಸೂತ್ರ ಅಂತೇಳಿ ಹೇಳ್ಬೋದು. ಇನ್ನು ನೆಕ್ಸ್ಟ್ ನಾವು TET eligible ಆಗಲಿಕ್ಕೆ ಕೋಚಿಂಗ್ ಅಗತ್ಯ ಇದೆಯಾ ಅಂತೇಳಿ ಕೆಲವೊಬ್ರು ಕೇಳ್ತಾ ಇದ್ರು. ಸರ್ ಕೋಚಿಂಗ್ ಹೋಗ್ಲೇಬೇಕಾ, ಕಂಪಲ್ಸರಿ ಕೋಚಿಂಗ್ ನೀಡಿದೆಯಾ? ನನಗೆ ಅನ್ಸಿರೋ ಮಟ್ಟಿಗೆ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ನಾ ಈಗಾಗಲೇ ಹೆಚ್ಚು ಕಡಿಮೆ 4 ಬಾರಿ ಎಕ್ಸಾಮ್ ಬರ್ದಿದ್ದೀನಿ TET. 4 certificate ನನ್ನ ಹತ್ರ ಇದೆ, 4 ಬಾರಿ ನಾನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಎಷ್ಟೋ ಜನ 5 ಅಥವಾ 6 ಬಾರಿ ಬರೆದಿದ್ದಾರೆ. ಪ್ರತಿ ಒಂದು ಅಟೆಂಪ್ಟಲ್ಲಿ ಕೂಡ ಸ್ಕೋರ್ನ ಜಾಸ್ತಿ ಮಾಡ್ತಾ ಹೋಗಿದ್ರೆ ಅವ್ರು ಯಾರು ಕೂಡ ನನ್ಗನ್ಸಿರೋ ಮಟ್ಟಿಗೆ ಕೋಚಿಂಗ್ ಹೋದವರಲ್ಲ. ಕೋಚಿಂಗ್ ಇದಕ್ಕೆ ಅಗತ್ಯ ಇಲ್ಲ ಅಂತೇಳಿ ನನ್ಗನ್ಸುತ್ತೆ. ಯಾಕೆ ಅಗತ್ಯ ಇಲ್ಲ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, 6ನೇ ಕ್ಲಾಸ್ ಬುಕ್ ಇದೆ ಅಂತ ತಿಳ್ಕೊಡ್ರಿ. ಈ 6ನೇ ಕ್ಲಾಸ್ ಬುಕ್ಕು ಯಾರ ಮಟ್ಟಕ್ಕೆ ಇರುತ್ತೆ? 6ನೇ ತರಗತಿ ಮಗುವಿನ ಮಟ್ಟಕ್ಕೆ ಇರುತ್ತೆ. ಅಂದ್ರೆ ನಾವು ಆ ಮಟ್ಟವನ್ನ ದಾಟಿ ಬಂದಿದ್ದೀವಿ, ಮತ್ತೆ ಆ 6ನೇ ತರಗತಿ ಮಕ್ಕಳಿಗೆ ಬೋಧಿಸುವ ಸಾಮರ್ಥ್ಯ ನಮ್ಮಲ್ಲಿದೆ. ಅದು ಹೋಗ್ಲಿ, 10ನೇ ತರಗತಿ ಪುಸ್ತಕ ಇಟ್ಕೊಳ್ರಿ. 10ನೇ ತರಗತಿ ಪುಸ್ತಕ ಇರೋದು 10ನೇ ತರಗತಿ ಮಟ್ಟದ ವಿದ್ಯಾರ್ಥಿಗಳಿಗೆ, ಅವರ IQಗೆ ಎಷ್ಟು ಬೇಕು ಆ ಮಟ್ಟದ ಒಂದು ಅಂಶಗಳು ಅದರಲ್ಲಿ ಇರುತ್ತೆ. ನಾವು ಅವರಿಗೆ ಪಾಠ ಬೋಧನೆ ಮಾಡೋರು, ಒಂದು B.Ed ಆಗಿದೆ ಅಂತಂದ್ರೆ ನಾವು 10thಗೂ ಕೂಡ ಪಾಠ ಮಾಡಲಿಕ್ಕೆ ಎಲಿಜಿಬಲ್. ಸೊ ಆ ಮಟ್ಟದ ಪುಸ್ತಕವನ್ನ ನಾವು ಕೇಳಲಿಕ್ಕೆ ಇನ್ನೊಬ್ರ ಅಗತ್ಯ ಇದೆಯಾ? ಕೋಚಿಂಗ್ ಅಗತ್ಯ ಇದೆ? ಸುಮ್ಮನೆ 10-15 ಸಾವಿರ ಫೀಸನ್ನು ಕಟ್ಟಿ ಅದೇ ಪುಸ್ತಕಗಳನ್ನ ಓದೋದ್ರಲ್ಲಿ ಅರ್ಥ ಏನಿದೆ? ಸೊ ಅದನ್ನೇ ನಾವು ಮನೆಯಲ್ಲಿ ನೀಟಾಗಿ ಪ್ರಿಪೇರ್ ಮಾಡ್ತಾ ನೀಟಾಗಿ ನೋಟ್ಸ್ ಬರಿತಾ ಹೋಗಿ ಅಂತಂದ್ರೆ ನಾವು ಡೆಫಿನೆಟ್ಲಿ ಅದು ಕೋಚಿಂಗ್ ಅವಶ್ಯಕತೆ ಇಲ್ಲ ಅಂತೇಳಿ ನನ್ನ ಅಭಿಪ್ರಾಯ. ಇನ್ನು ನಾವು ಏನು ಯಾವ ಥರ ಓದ್ಬೋದು ಅಂತಂದರೆ, for example 6 to 10 book first ನೀವು ಕಲೆಕ್ಟ್ ಮಾಡ್ಕೊಳ್ರಿ. ಅಪ್ಡೇಟೆಡ್ ಬುಕ್ ತೊಗೊಂಡ್ರೆ ಬೆಟರ್. 2015 24-25 ಬುಕ್ಸ್ ಕೂಡ ಈಗ ಅಪ್ಡೇಟ್ ಆಗಿದ್ದಾವೆ. ಸೊ ಅವುಗಳನ್ನ ನೀವು ತಗೊಂಡ್ರಿ, ತಗೊಂಡ ನಂತರ ನೀವು ಒಂದು ಕೆಲಸ ಮಾಡಿ, ಎಲ್ಲ ಪಾಠಗಳನ್ನ ನೀವು ಪ್ರತಿ ಪಾಠನ ಅಬ್ಸರ್ವ್ ಮಾಡ್ತಾ ಹೋಗಿ. ಅದರಲ್ಲಿ ಫಸ್ಟ್ ನಿಮ್ಗೆ ಯಾವ ಪಾಠ ಇಂಟ್ರೆಸ್ಟ್, ಫಾರ್ ಎಕ್ಸಾಂಪಲ್ ಒಂದು ಬುಕ್ಕಲ್ಲಿ ಭಾಗ ಒಂದರಲ್ಲಿ 10 ಪಾಠಗಳಿದಾವೆ ಅಂತಂದ್ರೆ ಆ 10 ಪಾಠಗಳಲ್ಲಿ ನೀವು 10 ಪಾಠಗಳ ಹೆಸರನ್ನ ನೋಡ್ರಿ. ನೋಡಿದಾಗ ನಿಮ್ಗೆ ಯಾವ ಪಾಠ ಇಷ್ಟ ಅನ್ಸುತ್ತೆ ಫಸ್ಟ್ ಆ ಪಾಠಗಳನ್ನ ಓದಿ ಮುಗಿಸ್ರಿ. ಫಾರ್ ಎಕ್ಸಾಂಪಲ್ 10ರಲ್ಲಿ ನಿಮ್ಗೆ ಹೆಚ್ಚು ಕಡಿಮೆ 7 ಪಾಠಗಳು ಇಷ್ಟ ಆಗುತ್ತೆ, 3 ಪಾಠಗಳು ಇಷ್ಟ ಆಗದೆ ಇರ್ಬೋದು. ಸೊ ಫಸ್ಟ್ ಏನು 7 ಪಾಠಗಳು ನಿಮ್ಗೆ ಇಷ್ಟ ಆಗುತ್ತಲ್ಲ ಅದನ್ನ ಒಂದ್ 2-3 ಸಲ ಓದಿ ಮುಗಿಸ್ಬಿಡ್ರಿ. ಅಂದ್ರೆ ಎಕ್ಸಾಮ್ ಬಿಫೋರ್ ನೀವು ಒಂದು 2-3 ಸಲ ಆ 7 ಪಾಠಗಳನ್ನ ಮುಗಿಸಿಬಿಡ್ರಿ, ನಿಮ್ಗೆ 80% ಸಿಲೆಬಸ್ ನಿಮ್ಗೆ ಕವರ್ ಆಗಿಬಿಡುತ್ತೆ. ನಿಮ್ಗೆ ಉಳಿಯೋದಷ್ಟು 20% ಸಿಲೆಬಸ್ ಅಷ್ಟೇ. ಆ 20% ಸಿಲೆಬಸ್ ಯಾವಾಗ ನೀವು ಕವರ್ ಮಾಡ್ತೀರಾ ಅಂದ್ರೆ ಎಕ್ಸಾಮ್ ಏನು ಇನ್ನೂ ನಿಯರ್ ಇರುತ್ತಲ್ಲ, ಅನಿವಾರ್ಯ ನೀವು ಸ್ಕೋರ್ ಮಾಡ್ಬೇಕಂದ್ರೆ ಓದ್ಲೇಬೇಕು. ಯಾವ ಆ ಉಳಿದಿರೋ ಇನ್ 3 ಪಾಠಗಳಿದ್ವಲ್ಲ, 10ರಲ್ಲಿ 3 ಪಾಠ, ಆ 3 ಪಾಠನ ನೀವು ಓದ್ಲೇಬೇಕು. ಯಾಕಂದ್ರೆ ಬೇರೆ ಆಪ್ಷನ್ ಇಲ್ಲ. ಆಲ್ರೆಡಿ ನೀವು 80% ಸಿಲೆಬಸ್ನ ಕವರ್ ಮಾಡಿದವ್ರಿಗೆ ಅವಾಗೊಮ್ಮೆ ಇವಾಗೊಮ್ಮೆ ಒಂದೊಂದು ಪಾಠ ಓದಿದ್ರು ಕೂಡ ನಿಮ್ಗೆ ಅದು ಅರ್ಥ ಆಗುತ್ತೆ. ಪ್ಲಸ್ ಅಲ್ಲಿ ನಿಮ್ಗೆ ಏನ್ ಪಾಯಿಂಟ್ಸ್ ಇದಾವೆ ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಕೂಡ ಯಾರು ಈ ಒಂದು ಮೆಥಡ್ನ ಫಾಲೋ ಮಾಡ್ಲಿಕ್ಕೆ ಇಷ್ಟ ಇದೆ ಅವರು ಫಾಲೋ ಮಾಡಿ, ಇಲ್ಲ ನಿಮ್ ನಿಮ್ ವೇ ಹೆಂಗ್ ಅನ್ಸುತ್ತೆ ಅದನ್ನ ನೀವು ಓದ್ತಾ ಹೋಗ್ಬೋದು, ಅಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಅದಾದ್ಮೇಲೆ ಇನ್ನು ಓಲ್ಡ್ ಕ್ವಶನ್ ಪೇಪರ್ ಏನಿದೆಯಲ್ಲ ಭಾಳಷ್ಟು ಉಪಯೋಗ. ಅಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ನೀವು ಕಂಪಲ್ಸರಿ ಓದಲೇಬೇಕು. ಇದನ್ನೇನಾದ್ರೂ ನೀವು ಅನಾಲಿಸಿಸ್ ಮಾಡಿಲ್ಲ ಅಂತಂದ್ರೆ ಸಕ್ಸಸ್ ರೇಟ್ ಕಡಿಮೆ, ಎಲಿಜಿಬಲ್ ಆಗ್ಬೋದು. ಅಂದ್ರೆ ಎಲಿಜಿಬಲ್ ಆಗದೆ ಆಗಲ್ಲ ಅಂತಂದು ಹೇಳಲ್ಲ, ಜಸ್ಟ್ ನಾನು ಹೇಳಿದ್ನಲ್ಲ 82 ತಗೊಂಡು ಅಥವಾ 91 92 ತಗೊಂಡು ಎಲಿಜಿಬಲ್ ಆಗೋ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದ್ರೆ ಈಗಿನ ಕಾಂಪಿಟೇಷನ್ಗೆ ನಾವೇನಿದ್ರು ಕೂಡ 115+ ಇದ್ರೆ ಮಾತ್ರ ಸ್ಕೋರ್ ಮಾಡಲಿಕ್ಕೆ ಸಾಧ್ಯ. ಒಂದು ಅಪ್ಡೇಟ್ ಏನಿದೆ ಅಂತಂದ್ರೆ ಈ ವರ್ಷ ಅಂದ್ರೆ ಈಗ ನೆಕ್ಸ್ಟ್ ಏನಾದರೂ ನೋಟಿಫಿಕೇಶನ್ ಆದ್ರೆ ಈ ಬ್ಯಾಕಪ್ ಸ್ಕೋರು ಹಿಡಿಯಲ್ಲ ಅಂತಂದು ಕೇಳ್ಪಟ್ಟಿದ್ವಿ. ಅಂದ್ರೆ ಫಾರ್ ಎಕ್ಸಾಂಪಲ್ PUCದಾಗಿರ್ಬೋದು, ಅಂದ್ರೆ PSTಗಾದ್ರೆ PUCದು, D.Edದು, GPTಗಾದ್ರೆ ಡಿಗ್ರಿ ಮತ್ತು B.Ed backup score ಹಿಡಿಯಲ್ಲ ಅಂತಂದು ಕೇಳ್ಪಡ್ತಾ ಇದೀವಿ. ಬಟ್ ಅದು ಇನ್ನೂ ಫೈನಲ್ ಆಗಿಲ್ಲ ಅಂತೇಳಿ ನನ್ಗನ್ಸುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ನಮಗೆ ಕೈ ಹಿಡಿಯುವಂಥದ್ದು ಯಾವ್ದಪ್ಪ ಅಂತಂದ್ರೆ TET score. So ಈ TET score ನಮಗೆ ಭಾಳಷ್ಟು ಅಗತ್ಯ ಇರೋದ್ರಿಂದ ನಾವು ಎಷ್ಟೇ ಪಾಠ ಎಷ್ಟೇ ಡಿಫಿಕಲ್ಟ್ ಇರಲಿ ಆ ಪಾಠವನ್ನು ಓದಬೇಕು, ಓಲ್ಡ್ ಕ್ವಶನ್ ಪೇಪರನ್ನು ಓದಬೇಕು. ಸೊ ಹಾಗಾಗಿ ನಾವು ನನ್ನ ಸಜೆಷನ್ ಏನಂತಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಅದೇ ನಿಮಗೆ ಭಾಳಷ್ಟು ಒಂದು ಸಂಪನ್ಮೂಲ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಇನ್ನು ಇಂಗ್ಲೀಷ್ಗೆ ಏನು ಮಾಡ್ಬೇಕಂತಂದ್ರೆ ಅಲ್ಲಿಯೂ ಕೂಡ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ರೆಫರ್ ಮಾಡಿ ಸ್ವಲ್ಪ ಗ್ರಾಮರ್ ಕ್ಲಾಸಸ್ನ ನೀವು ಕೇಳ್ತಾ ಹೋಗಿ. ಇಂಗ್ಲೀಷ್ಗೆ ಯಾರು ಭಾಳಷ್ಟು ಚಾನಲ್ಗಳಲ್ಲಿ ಗ್ರಾಮರ್ ಕ್ಲಾಸಸ್ ಇದ್ದಾವೆ ಇಂಗ್ಲೀಷ್ ಎಕ್ಸ್ಪರ್ಟ್ಸ್ಗಳಿಂದ. ಸೊ ಆ ಕ್ಲಾಸಸ್ನ ಕೇಳಿ, ಅಲ್ಲಿ ಒಂದಿಷ್ಟು ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಇನ್ನು ಸೈಕಾಲಜಿಗೂ ಕೂಡ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರೇ ನಿಮಗೆ ದೊಡ್ಡ ಗೈಡೆನ್ಸ್. ಅದಾದ ನಂತರ ನೀವು ವಾಮದೇವಪ್ಪ ಬುಕ್ಕು ಇಲ್ಲ KM Suresh sir book refer ಮಾಡೋಕ್ಕೆ ಸಾಧ್ಯ ಆದರೆ ರೆಫರ್ ಮಾಡಿ, ಇಲ್ಲಾಂದರೆ ನೀವೇನಿಲ್ಲಿ ಕ್ಲಾಸಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತಲ್ಲ, ಅದ್ರ ಬೇಸ್ ಮೇಲೆ ನೀವು ಓಲ್ಡ್ ಕ್ವಶನ್ ಪೇಪರ್ ಹತ್ರ ನೀವು ಆನ್ಸರ್ ಮಾಡ್ಬೋದು. ಇನ್ನು ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೂ ಕೂಡ ಓಲ್ಡ್ ಕ್ವಶನ್ ಪೇಪರೇ ಭಾಳಷ್ಟು ಉಪಯುಕ್ತ ಆಗುತ್ತೆ. ಅದರ ಜೊತೆಗೆ ಈ ಬೋಧನಾಶಾಸ್ತ್ರಕ್ಕೆ ಕೆಲವೊಂದಿಷ್ಟು PDFಗಳಿದ್ದಾವೆ, ನಾನು ನನ್ನ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ಅಲ್ಲಿ ನೀವು ಕಲೆಕ್ಟ್ ಮಾಡ್ಕೋಬಹುದು. ಸೊ ಈ ರೀತಿ ನೀವು ಓದೋದ್ರಿಂದ ನೀವು ಸಕ್ಸಸ್ ಆಗ್ಬೋದು ಅನ್ನೋದು ನನ್ನ ಒಂದು ಸಣ್ಣ ಅಭಿಪ್ರಾಯ ಅಷ್ಟೇ. ಅಷ್ಟೇ ಅಲ್ಲದೆ ನಮ್ಮ ಫ್ರೆಂಡ್ಸ್ ಜೊತೆ ನಾನು ಡಿಸ್ಕಷನ್ ಮಾಡಿದಾಗಲೂ ಕೂಡ ಅವರು ಫೈನಲಿ ನಾವೆಲ್ಲರೂ ಸೇರಿ ಡಿಸೈಡ್ ಮಾಡಿದ್ದು ಇಷ್ಟು ಅಂಶಗಳನ್ನ ಮಾತ್ರ. ಸೊ ಇಷ್ಟು ಅಂಶಗಳಲ್ಲಿ ನೀವೇನಾದರೂ ಬದಲಾವಣೆಯನ್ನು ತಂದ್ಕೊಂಡಿದ್ದೀರಾ ಅಂತಂದರೆ ಡೆಫಿನೆಟ್ಲಿ ನೀವು ಸಕ್ಸಸ್ ಆಗ್ತೀರಾ. ಸಕ್ಸಸ್ ಅಷ್ಟೇ ಅಲ್ಲದೆ 115 ಅಬೋವ್ ನೀವು ಸ್ಕೋರ್ ಮಾಡ್ತೀರಾ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ನೀವೆಲ್ಲರೂ ಕೂಡ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಓದ್ತೀರಿ ಅನ್ನೋ ಒಂದು ಭಾವನೆಯಿಂದ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜಸ್ಟ್ ಏನೇ ಆಗಲಿ, ಇದು ಅಗತ್ಯ ಇರೋರಿಗೆ ಮಾತ್ರ ಈ ವಿಡಿಯೋ. ಸುಮ್ಮನೆ ಅನಾವಶ್ಯಕವಾಗಿ ಕಾಮೆಂಟ್ ಮಾಡಬೇಡಿ ಅನ್ನೋದು ನನ್ನ ಒಂದು ಸಲಹೆ. Thank you so much.